ಒಂದು ವರ್ಷದ ಈ ಸರ್ಕಾರವನ್ನ ಯಾವ ರೀತಿ ವಿಶ್ಲೇಷಿಸಬಹುದು ಅಂತಂದ್ರೆ, ಅಸಮರ್ಥ ಸಂಪುಟ, ಅಭಿವೃದ್ಧಿ ಶೂನ್ಯವಾದಂತ ಒಂದು ಸರ್ಕಾರ, ಯಾವುದೇ ಗೊತ್ತು ಗುರಿ ಇಲ್ಲದಂತಹ ಒಂದು ಆಡಳಿತವನ್ನ ಒಂದು ವರ್ಷದ ಅವಧಿಯಲ್ಲಿ ಕರ್ನಾಟಕದ ಜನತೆ ಇವತ್ತು ನೋಡಿದ್ದಾರೆ. ಅಭಿವೃದ್ಧಿ ಶೂನ್ಯವಾದಂತ ಒಂದು ಸರ್ಕಾರ. ನಾನು ತುಂಬಾ ವಿಶ್ಲೇಷಣೆಗಳಿಗೆ ಹೋಗೋದಿಲ್ಲ. ಈ ಒಂದು ವರ್ಷದ ಅವಧಿಯಲ್ಲಿ ಈ ಸರ್ಕಾರ ಬಂದ ನಂತರ ಯಾವ ಯೋಜನೆಗಳಿಗೆ ಅನುದಾನವನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನ ಸರ್ಕಾರ ಬಿಡುಗಡೆ ಮಾಡ್ಲಿ, ಬಹಿರಂಗ ಮಾಡ್ಲಿ. ಸ್ಥಳೀಯ ಮಟ್ಟದಲ್ಲಿ, ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲಿ ಯಾವ ಯೋಜನೆಗಳಿಗೆ ಅಥವಾ ಎಷ್ಟು ಅಭಿವೃದ್ಧಿ ಚಟುವಟಿಕೆಗಳಿಗೆ ಅನುದಾನವನ್ನ ಕೊಟ್ಟಿದ್ದಾರೆ ಎನ್ನುವುದನ್ನ ಸರ್ಕಾರ ಬಹಿರಂಗ ಮಾಡಿದ್ರೆ ಸಾಕು. ಇಂಥ ಒಂದು ಅಭಿವೃದ್ಧಿ ಶೂನ್ಯವಾದಂತ ಆಡಳಿತವನ್ನ, ಸರ್ಕಾರವನ್ನ ಕರ್ನಾಟಕದ ಜನತೆ ಯಾವತ್ತೂ ಕೂಡ ನಾವು ನೋಡಿರ್ಲಿಲ್ಲ. ಒಂದು ರೂಪಾಯಿ ಅನುದಾನವನ್ನ ವಿಧಾನಸಭಾ ಕ್ಷೇತ್ರಗಳಿಗೆ, ಇಲಾಖೆಗಳಿಗೆ ಕೊಡದಲೆ ಒಂದು ವರ್ಷ ಕಾಲವನ್ನ ಕಳೆದು ಈ ಸರ್ಕಾರ, ನಾವೆಲ್ಲ ಶಾಸಕರು ಒಂದು ವರ್ಷದಿಂದ ಒಂದು ಗುದ್ದಲಿ ಪೂಜೆಯನ್ನ ಮಾಡ್ಲಿಕ್ಕಾಗ್ಲಿಲ್ಲ, ಒಂದು ಅನುದಾನ ಬಂದಿದೆ ಅಂತೇಳಿ ಜನರ ಹತ್ರ ಹೋಗ್ಲಿಕ್ಕಾಗ್ಲಿಲ್ಲ. ಜನನೂ ಕೂಡ ಇತ್ತೀಚೆಗೆ ಈ ಸರ್ಕಾರದಿಂದ ಅನುದಾನಗಳು ಬರೋದಿಲ್ಲ ಅನ್ನುವಂತಷ್ಟರ ಮಟ್ಟಿಗೆ ಜನರ ಭಾವನೆಗಳು ಕೂಡ ಅದೇ ರೀತಿಯಾದಾಗಿ ಕೇಂದ್ರೀಕೃತ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾರೆ ಜನ. ಇನ್ನು ಮುಖ್ಯಮಂತ್ರಿಗಳು ಮತ್ತು ಸಂಪುಟದ ವಿಷಯಕ್ಕೆ ಬಂದ್ರೆ, ಇಡೀ ಸಂಪುಟವೇ ಅಸಮರ್ಥವಾದಂತ ಒಂದು ಸಂಪುಟ. ಯಾವುದೇ ಮಂತ್ರಿಗಳ ಮೇಲೆ ಹಿಡಿತವನ್ನ ಇಲ್ಲದಂತ ಮುಖ್ಯಮಂತ್ರಿಗಳು ಅಸಮರ್ಥರಾಗಿದ್ದಾರೆ. ಯೋಜನೆಗಳನ್ನ ರೂಪಿಸೋದ್ರಲ್ಲಿ ಮುಖ್ಯಮಂತ್ರಿಗಳು ಅಸಮರ್ಥರಾಗಿದ್ದಾರೆ. ಸರ್ಕಾರಿ ನೌಕರರಿಗೆ ಸಂಬಳ ಸಿಗ್ತಾ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಅಸಮರ್ಥ ಮುಖ್ಯಮಂತ್ರಿ ಆಡಳಿತ ಕರ್ನಾಟಕದಲ್ಲಿ ಇವತ್ತು ನೋಡ್ತಾ ಇದ್ದೇವೆ.
ಕಾನೂನು ಸುವ್ಯವಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕುಸಿದಿದೆ, ಇದಕ್ಕೆ ಗೃಹ ಸಚಿವರು ಅಸಮರ್ಥರು ಅಂತ ಕಾಣ್ತಾರೆ. ಕಾನೂನು ಸುವ್ಯವಸ್ಥೆಯನ್ನ ನಿಭಾಯಿಸೋದ್ರಲ್ಲಿ ಗೃಹ ಸಚಿವರು ಸಂಪೂರ್ಣವಾಗಿ ವಿಫಲರಾಗಿರುವುದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಬರ ಪರಿಹಾರದಲ್ಲಿ ಕಂದಾಯ ಸಚಿವರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ವೈಫಲ್ಯವನ್ನ ಕಂಡಿದ್ದಾರೆ. ಒಬ್ಬ ಮಂತ್ರಿ ಮಂಡಳದ ಸದಸ್ಯರು ಬರ ಪರಿಹಾರದ ಸ್ಥಳಗಳಿಗೆ ಭೇಟಿ ಕೊಡ್ಲಿಕ್ಕಾಗ್ಲಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.